ಸಿದ್ದೇಶ್ವರ ವಿದ್ಯಾಲಯದ ಶಿಕ್ಷಕರಾದ ಎ.ಎಸ್. ಪಾಟೀಲ್ ಅವರಿಗೆ 52ನೇ ಹುಟ್ಟುಹಬ್ಬದ ಸಂಭ್ರಮ, ಶುಭ ಕೋರಿದ ಗ್ರಾಮದ ಗಣ್ಯರು. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದ ಸಿದ್ದೇಶ್ವರ ವಿದ್ಯಾಲಯದಲ್ಲಿ ಶಿಕ್ಷಕರಾಗಿರುವ ಎ.ಎಸ್. ಪಾಟೀಲ್ ಅವರು 51 ವಸಂತಗಳನ್ನು ಪೂರೈಸಿ ನಿನ್ನೆ 52ನೇ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದು, ಗ್ರಾಮದ ಗಣ್ಯರು ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ಹಾರೈಸಿದ್ದಾರೆ. ಎ.ಎಸ್. ಪಾಟೀಲ್ ಸರ್ ಅವರು ಮೂಲತಃ ಚಿಕ್ಕೋಡಿ ತಾಲೂಕಿನ ಯಾತನವಾಡಿ ಗ್ರಾಮದವರು. ಕಳೆದ 26 ವರ್ಷಗಳಿಂದ ಶಿರಗುಪ್ಪಿ ಗ್ರಾಮದ ಸಿದ್ದೇಶ್ವರ ವಿದ್ಯಾಲಯದಲ್ಲಿ ಕನ್ನಡ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಜೊತೆಗೆ ಕಳೆದ 25 ವರ್ಷಗಳಿಂದ ಎನ್ಸಿಸಿ ಚೀಫ್ ಆಫೀಸರ್ ಆಗಿ ವಿದ್ಯಾಲಯದ ಎನ್ಸಿಸಿ ಘಟಕದ ಮುಖ್ಯಸ್ಥರಾಗಿದ್ದಾರೆ. ಇದರೊಂದಿಗೆ ಎ.ಎಸ್. ಪಾಟೀಲ್ ಅವರು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಕನ್ನಡ ವಿಷಯದ ಟ್ರೈನಿಂಗ್ ಮತ್ತು ಇಲೆಕ್ಷನ್ ಮಾಸ್ಟರ್ ಆಗಿ ಚುನಾವಣೆಯ ಟ್ರೈನಿಂಗ್ ಕೂಡ ನೀಡುತ್ತಿದ್ದಾರೆ. ಅವರಿಂದ ಶಿಕ್ಷಣ ಪಡೆದುಕೊಂಡ ಅವರ ಅನೇಕ ಶಿಷ್ಯರು ರಾಜ್ಯ, ದೇಶದ ಅನೇಕ ಕಡೆಗಳಲ್ಲಿ ಉನ್ನತ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ನಿನ್ನೆ ನಡೆದ ಅವರ ಹುಟ್ಟುಹಬ್ಬದಲ್ಲಿ ಗ್ರಾಮದ ಅನೇಕ ಗಣ್ಯರು ಅವರಿಂದ ಕೇಕ್ ಕಟ್ ಮಾಡಿಸಿ ಹುಟ್ಟುಹಬ್ಬದ ಶುಭಾಶಯ ಕೋರಿ ಸನ್ಮಾನಿಸಿದ್ದಾರೆ. ಜೊತೆಗೆ ಎ.ಎಸ್. ಪಾಟೀಲ್ ಅವರು ಇನ್ನು ನೂರಾರು ಕಾಲ ಬಾಳಿ ಶಿರಗುಪ್ಪಿ ಗ್ರಾಮದ ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆ ಮಾಡಲಿ ಎಂದು ಹಾರೈಸಿ, ದೇವರು ಅವರಿಗೆ ಆಯುರಾರೋಗ್ಯ ಭಾಗ್ಯ ಕರುಣಿಸಲಿ ಎಂದು ಪ್ರಾರ್ಥಿಸಿದ್ದಾರೆ.
ಎ.ಎಸ್. ಪಾಟೀಲ್ ಸರ್ 51 ಮುಗಿಸಿ 52ನೇ ವರ್ಷದಾಗ ಪದಾರ್ಪಣೆ.
52ನೇ ಪ್ರಾರಂಭ. ಹ್ಞೂ.
ಎ.ಎಸ್. ಪಾಟೀಲ್ ಸರ್ ಖುದ್ದು ಊರಂದ್ರೆ ಮಾರಿಯಾಳ.
ಯಾದನವಾಡಿ. ಹಾಂ.
ಮಾರಿಯಾಳದಿಂದ ಅವ್ರ ಫಾದರ್ಗೆ ಅಪಾಯಿಂಟ್ಮೆಂಟ್ ಯಾದನವಾಡಿ.
ಹಾಂ. ಹ್ಞೂ.
ಮೋಸ್ಟ್ಲಿ ಯಾದನವಾಡ್ಯಾಗ ಎ.ಎಸ್. ಪಾಟೀಲ್ ಸರ್ ಜನ್ಮ ಆಗೈತಿ.
ಹೌದು, ಜನ್ಮ, ಹೌದು.
ಅಲ್ಲಿಂದ ಬಿ.ಎಡ್ ಆಗಲಿ MA ಮುಗಿಸಿ ಸಿದ್ದೇಶ್ವರ ಸ್ಕೂಲ್ನಲ್ಲಿ ಜಾಬ್ ಸಿಕ್ಕ ಬಳಿಕ ಶಿರಗುಪ್ಪಿಗೆ ಸ್ಥಳಾಂತರ ಆದರು.
26 ವರ್ಷ.
ಇವತ್ತು ಲೆಕ್ಕ ಮಾಡಿದರೆ 26 ವರ್ಷ ಆಗಿದೆ ರೀ. ಶಿರಗುಪ್ಪಿಗೆ ಬಂದ ಮ್ಯಾಗ ಕನ್ನಡ ವಿಷಯದಾಗ ಬರೀ ಸಾಲಿ ಅಷ್ಟೇ ಕಲಿಸ್ಲಿಲ್ಲ, ಭಾಳ ಒಳ್ಳೆಯ ಕನ್ನಡ ಶಬ್ದ ಐತಿ. ಯಾವ ಒಂದು ಹಬ್ಬ ಹುಣ್ಣಿಮೆ ಇದ್ರೂ ಅವತ್ರ ಅರ್ಥ ನಮಗೆ ಇನ್ನೂ ತನಕ ಗೊತ್ತಿಲ್ಲದೆ ಬೆಳ್ದೇವು ಖರೆ. ಅವ್ರು ನಮಗೆಲ್ಲ ಅವರು ಇನ್ನೂ ತನಕ ಯಾವ ಹಬ್ಬ ಯಾವ ಥರ ಸಂಬಂಧ ಮಾಡ್ತಾರೋ ಏನು ಮಾಡ್ತಾರೋ ಎಲ್ಲ ತಿಳಿಸಿ ಹೇಳ್ಕೊತ ಬಂದರು. ಅಷ್ಟು ಸೋಷಿಯಲ್ ಸ್ಟಡೀಸ್ದಾಗ ಅಷ್ಟು ಚಲೋ ನಾಲೆಜ್ ಅವ್ರ ಹತ್ಯಾಕ ಐತಿ. ಮತ್ತು ಅವ್ರು ಮಾತನಾಡುವ ನೋಡಿದ್ರೆ ಎಲ್ಲ ಶಿಕ್ಷಣ ಇಲಾಖೆದಾಗ ಟ್ರೈನಿಂಗ್ ಆಗಲಿ ಆಗಲಿ ಅವ್ರನ್ನ ಒಳ್ಳೆಯ ಥರ ಹೇಳ್ತಾರಂತ ಹೇಳಿ ಅವ್ರನ್ನೆಲ್ಲರೂ ತಾಲೂಕಾ ಲೆವೆಲ್ ಆಗಲಿ ಜಿಲ್ಲಾ ಲೆವೆಲ್ ಆಗಲಿ ಕರೆಸಿ ಅವ್ರಿಗೊಂದು ಒಳ್ಳೆಯ ಆಸ್ಪದ ಕೊಟ್ಟರು. ಅದರಿಂದ ಯಾರಿಗೂ ಒಂದು ಶಬ್ದ ಕೆಟ್ಟ ಮಾತಾಡಲ್ದ ಅವ್ರು ಇನ್ನೂ ತನಕ ಎಲ್ಲರ ಕೂಡ ಒಳ್ಳೆಯ ಸ್ನೇಹಿತದಿಂದ ಇದ್ದರು. ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಸಂಪತ್ತು ಮತ್ತು ವೈಯಕ್ತಿಕ ನಾನು 100 ವರ್ಷ ಅವರಿಗೆ ಆಯುಷ್ಯ ಕೊಡಲಿ ಅಂತ ದೇವರಲ್ಲಿ ಬೇಡ್ತೀನಿ.
ಹಾಂ. ಹಾಂ, thank you.
ಎಲ್ಲರಿಗೂ ಧನ್ಯವಾದಗಳು.
ಸುಮ್ಮನೆ ನೀ ಮಾತಾಡ್ಲ. ಏ ಮಾತಾಡ ಮಾತಾಡ.
ಬಾ.
ಏ ಮಾತಾಡ. ಏ ಮಾತಾಡ ಬಂದ್ ಮಾಡಿ ವಿಡಿಯೋ.
ಈ ವೇಳೆ ಶಿರಗುಪ್ಪಿ ಗ್ರಾಮದ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಆರ್.ಎಸ್. ಪಾಟೀಲ್, ಬಾಡ್ಗೆ ಇಲೆಕ್ಟ್ರಾನಿಕ್ಸ್ ಮಾಲೀಕರಾದ ರಮಾಕಾಂತ್ ಬಾಡ್ಗೆ, ವಕೀಲರಾದ ಎ.ಆರ್. ಪಾಟೀಲ್, ರಾವ್ಸಾಹೇಬ್ ಗಣೇಶ್ ವಾಡಿ, ನಂದು ಪಾಟೀಲ್, ಮನೋಹರ್ ದುಬದಾಳಿ, ರಾಜು ಪಾಟೀಲ್, ಸೋಮೇಶ್ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನಂತರ ಮಾತನಾಡಿದ ಎ.ಎಸ್. ಪಾಟೀಲ್ ಸರ್ ಅವರು ತಮ್ಮ ಹುಟ್ಟುಹಬ್ಬವನ್ನು ವಿಶೇಷವಾಗಿಸಿದ ಎಲ್ಲರಿಗೆ ಧನ್ಯವಾದ ತಿಳಿಸಿದರು.
ಎಲ್ಲರಿಗೂ ನನ್ನ ವೈಯಕ್ತಿಕ ನಮಸ್ಕಾರಗಳು. ಇಂದು ನನ್ನ ಹುಟ್ಟುಹಬ್ಬದ ಒಂದು ಪ್ರಯುಕ್ತವಾಗಿ ನಮ್ಮ ಎಲ್ಲ ಆತ್ಮೀಯರು ಕೂಡಿಕೊಂಡು ನನ್ನ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ತುಂಬ ಸಂತೋಷ ಅನಿಸುತ್ತದೆ. ಶ್ರೀಯುತ ಆರ್.ಎಸ್. ಪಾಟೀಲ್ ಅವರು, ಅದೇ ರೀತಿಯಾಗಿ ಶ್ರೀಯುತ ರಮಾಕಾಂತ್ ಬಾಡ್ಗೆ ಅವರು, ಅದೇ ರೀತಿಯಾಗಿ ರಾವ್ ಸಾಹೇಬ್ ಗಣೇಶವಾಡಿ ಅವರು, ಅದೇ ರೀತಿಯಾಗಿ ನಮ್ಮ ನಂದು ಅವರು, ಎಲ್ಲರೂ ಕೂಡಿ ಈ ಒಂದು ಎ.ಆರ್. ಪಾಟೀಲ್ ಸರ್ ಅವರು ಈ ಒಂದು ಸುಂದರವಾಗಿರ್ತಕ್ಕಂಥ ಕ್ಷಣದಲ್ಲಿ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಇದು ನನಗೆ ಬಹಳಷ್ಟು ಸಂತೋಷವನ್ನು ತಂದುಕೊಡ್ತಾ ಇದೆ. ಹೀಗೆ ನಮ್ಮ ಅವರ ಒಂದು ಬಾಂಧವ್ಯ ಅತಿ ಚೆನ್ನಾಗಿರಲಿ, ಹಸಿರಾಗಿರಲಿ ಅಂತ ತಿಳ್ಕೊಂಡು ಆ ದೇವರಲ್ಲಿ ಬೇಡಿಕೊಂಡು, ಅವರಿಗೂ ಅವರೆಲ್ಲ ಬಾಳಿನಲ್ಲಿ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ಆ ದೇವರಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.
Happy birthday to you. Happy birthday to you. Birthday to you. Happy birthday to you.
ಧನ್ಯವಾದಗಳು.
Punch ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.